ನಾನು ಫಸ್ಟ್ ಟೈಮ್ ಸ್ಕ್ಯಾನಿಂಗ್ ಹೋಗಿದ್ದೆ. ಸ್ಕ್ಯಾನಿಂಗ್ ಫುಲ್ ಮುಗ್ದೋಗಿತ್ತು. ಸ್ಕ್ಯಾನಿಂಗ್ ಮುಗ್ದೋಗಿದೆ, ಮತ್ತೆ ಏನು ಬರಬೇಕು ಅಂತ ಹೇಳಿದ್ದೆ. ಇಲ್ಲ, ಎರಡು ಗ್ಲಾಸ್ ನೀರು ಕುಡೀರಿ, ಮತ್ತೆ ಸ್ಕ್ಯಾನ್ ಮಾಡಬೇಕು ಅಂತಂದರು. ನಾನು ನೀರು ಕುಡಿದ್ಬಿಟ್ಟು ವೇಟ್ ಮಾಡ್ತಾಯಿದ್ದೆ. ಆಮೇಲೆ ಅವರಿಗೆ ಹೇಳಿದೆ, ಇಲ್ಲ ಡಾಕ್ಟ್ರು ಸರಿ ಇಲ್ಲ, ನನಗೆ ಎಲ್ಲೆಲ್ಲೋ ಕೈ ಹಾಕ್ತಾನೆ, ನಾನು ಹೇಳ್ತಾ ಇದ್ದೀನಿ ಇಲ್ಲಿ ಪೇನ್ ಇದೆ, ಇಲ್ಲಿ ಸ್ಕ್ಯಾನ್ ಮಾಡಿ ಅಂದರೆ ಎಲ್ಲೆಲ್ಲೋ ಕೈ ಹಾಕ್ತಾ ಇದ್ದಾರೆ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ. ಬಟ್ ನಮ್ಮ ಮನೆಯವ್ರು ಹಂಗೆ ಹೆಂಗೆ ಮಾಡ್ತಾರೆ ಡಾಕ್ಟ್ರು, ಇಲ್ಲ ನನ್ಗೆ ಗೊತ್ತು, ನಾನು ಒಳಗಡೆ ಏನು ನಡ್ದಿದೆ ಅಂತ ನನ್ಗೆ ಗೊತ್ತು ಅಂತ ನಮ್ಮ ಮನೆಯವ್ರಿಗೆ ಹೇಳ್ದೆ. ಆಮೇಲೆ ಮತ್ತೊಂದು ಸಲ ಐಪನಸ್ ಡಾಕ್ಟರ್ಸ್ ಸ್ಕ್ಯಾನ್ ಮಾಡ್ತೀನಿ ಬನ್ನಿ ಅಂತಂದರು. ಮತ್ತು ನನ್ನ ನೆಕ್ಸ್ಟ್ ನಂದಿತ್ತು, ಹೋದೆ, ಕ್ಯಾಮ್ರಾ ಆನ್ ಮಾಡ್ಕೊಂಡು ಹೋದೆ ಸರ್. ಹೋಗ್ಬಿಟ್ಟು ಕೈಯಲ್ಲಿ ಇಟ್ಕೊಂಡಿದ್ದೆ ಫೋನು. ಅವರು ಫೋನ್ ಅಲ್ಲಿ ಸೈಡಿಗೆ ಇಕ್ಕು ಅಂದರು. ನಾನು ತಲೆ ಹತ್ರ ಇಟ್ಕೊಂಡಿದ್ದೆ, ಅದು ವಿಡಿಯೋ ಆಗಲಿಲ್ಲ. ಆಮೇಲೆ ಮತ್ತೆ ಇಲ್ಲಿ ವಿಡಿಯೋ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಎತ್ಬಿಟ್ಟು ನನ್ನ ರೈಟ್ ಸೈಡಲ್ಲಿ ಇಟ್ಟಿದ್ದೆ. ಆಮೇಲೆ ಇವರೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ರು. ಅವ್ರ ಅವ್ರ ಹತ್ರ ಚಾಕು, ಆ್ಯಸಿಡ್ಡು, ಆಮೇಲೆ ಸಿರಿಂಜಲ್ಲಿ ಏನೋ ಏನಿತ್ತೋ ಬಟ್ ಗೊತ್ತಿಲ್ಲ, ಅವರೇ ಇವು ಮೂರು ವಸ್ತು ಅಂತೂ ಇಟ್ಕೊಂಡಿದ್ರು. ಆಮೇಲೆ ಬೆಡ್ಡಿಂದ ಇಳಿದೆ ನಾನು. ಇಳಿದು ಅವ್ರು ಸ್ಕ್ಯಾನ್ ಮಾಡೋ ಜಾಗದಿಂದ ಆ ಕಡೆಯಿಂದ ಸ್ಕ್ರೀನ್ ತೆಗೆದ್ಬಿಟ್ಟು ಡೋರ್ ಹತ್ರದಿಂದ ಓಡಿ ಬಂದೆ. ಮತ್ತೆ ಎರಡು ಕೈ ಬಿಗಿಯಾಗಿ ಇಟ್ಕೊಂಡು ಬಾಯಿಗೆ ಅವ್ರ ಕೈ ಇಟ್ಬಿಟ್ಟು ಉಸಿರಾಡೋಕ್ಕಾಗ, ನನ್ಗೆ ಉಸಿರಾಟ ತೊಂದರೆ. ಆಮೇಲೆ ಉಸಿರಾಡೋಕ್ಕಾಗಿಲ್ಲ, ಮತ್ತೆ ಹೇಳ್ಕೊಂಬಂದು ತೊಡೆ ಮೇಲೆ ಕುಂದಿರ್ಸ್ಕೊಂಡ್ರು. ಈ ಥರ ಎಲ್ಲ ಬಲವಂತ ಮಾಡಿದ್ದಾರೆ ನನ್ನ ಜೊತೆ. ಯಾವ ಹೆಣ್ಣಿಗೆ ಆಗಬಾರ್ದು, ಅವರಿಗೆ ಅರೆಸ್ಟ್ ಮಾಡಬೇಕು ಸರ್. ತುಂಬ ಕಾಮ ದೃಷ್ಟಿ ಅವನು, ಡಾಕ್ಟರ್ ಅಲ್ಲ, ತುಂಬ ಅಸಹ್ಯವಾಗಿ ನಡ್ಕೊತಾನೆ ನನ್ನ ಹತ್ರ.
ಹೊಟ್ಟೆ ನೋವು ಅಂತ ಹೇಳ್ಬಿಟ್ಟು ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ. ಎರಡು ಮೂರು ದಿವಸದಿಂದ ಹೊಟ್ಟೆ ನೋವು ಅಂತ. ಆ ಹೆಣ್ಮಗುಗೆ ಹೊಟ್ಟೆ ನೋವಿಗೆ ಸ್ಕ್ಯಾನಿಂಗ್ಗೆ ಬರ್ದು ಕೊಟ್ಟಿದ್ದಾರೆ. ಈ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಾಮ್ಮ ಅಂತ. ಅವಳು ನೋವು ತಡಿಲಾರ್ದಿರ ಇವಾಗ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಕಾಯಿದು ಅವರು ಇದು ಮಾಡಿಸ್ಕೊಂಡು ಬರೋಕ್ಕಾಗಿಲ್ಲ, ಅದಕ್ಕೋಸ್ಕರವಾಗಿ ಪ್ರೈವೇಟ್ಗೆ ಹೋಗಿದ್ದಾರೆ. ಪ್ಲಾಸ್ಮಾ ಅಂತ ಹೇಳ್ಬಿಟ್ಟು ಒಂದು ನಮ್ಮ ಆನೇಕಲ್ಲಲ್ಲಿ ಐತೆ ಸ್ಕ್ಯಾನಿಂಗ್ ಸೆಂಟ್ರ್, ಅಲ್ಲಿ ಹೋಗಿದ್ದಾರೆ. ಅಲ್ಲಿ ಹೋಗಿ ಅವರು ಸ್ಕ್ಯಾನಿಂಗ್ ಮಾಡಿಸ್ಕೊಳೋ ಟೈಮಲ್ಲಿ ಆ ಹೆಣ್ಮಗು ಮೇಲೆ ಸ್ವಲ್ಪ ಇದು ದೌರ್ಜನ್ಯ ಮಾಡಿದ್ದಾರೆ ಆ ಡಾಕ್ಟ್ರು. ಇದು ಹೆಣ್ಮಗುಗೆ ಮುಟ್ಟದೇ ಇರೋ ಜಾಗದಾಗೆಲ್ಲ ಮುಟ್ಟಿದ್ದಾರೆ, ಬಟ್ಟು ಬೇರೆ ಥರ ಎಲ್ಲ ಇದು ಮಾಡಿದ್ದಾರೆ ಆ ಹೆಣ್ಮಗುಗೆ. ಅದು ತುಂಬ ನೋವು ಆಗೈತೆ ಎಲ್ಲರಿಗೂ. ಅದಕ್ಕೆ ಆ ಹೆಣ್ಮಗುಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ವಿನಂತಿ.